ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು ಇಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ವಿದ್ಯಾರ್ಥಿಗಳಿಗಾಗಿ ವಿಜ್ಞಾನ ವಿಕಸಿತ ಭಾರತಕ್ಕಾಗಿ ವಿಜ್ಞಾನ ಎಂಬ ವಿನೂತನ ಶೀರ್ಷಿಕೆ ಅಡಿಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ವಿದ್ಯಾರ್ಥಿಗಳು ಮತ್ತು ಯುವ ಸಮುದಾಯ ವಿಜ್ಞಾನವನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿಕೊಂಡು ದೇಶದ ಪ್ರಗತಿಗೆ ಕೊಡುಗೆ ನೀಡಬೇಕೆನ್ನುವ ಮಹತ್ವಾಕಾಂಕ್ಷೆಯಿಂದ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಮುಖ್ಯೋಪಾಧ್ಯಾಯ ಸತೀಶ್ ಸಿಎಸ್, ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಅರವತ್ತೈದರಷ್ಟು ಜನರು ಮೂವತ್ತೈದು ವರ್ಷ ವಯಸ್ಸಿಗಿಂತ ಕಡಿಮೆ ವಯಸ್ಸಿನವರಾಗಿರ್ತಾರೆ. ಇವರು ಮನಸ್ಸು ಮಾಡಿದರೆ ಇಂದು ಭಾರತವನ್ನು ಅಭಿವೃದ್ಧಿಶೀಲ ದೇಶದಿಂದ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡಬಹುದೆಂದರು.
Are one of the most spectacular sights in the night sky. They occur when several planets appear close to each other from our viewpoint on Earth. Miss it. Key dates to remember. January eighth. The crescent moon will add a magical touch to the planetary lineup in the evening sky.
ಪಳಿಯುಳಿಕೆಯನ್ನು ಕಂಡಿಡ್ದು ಅದರ ಮೂಳೆಗಳನ್ನು ಜೋಡಿಸಿದ್ದೀವಿ. ಧನ್ಯವಾದಗಳು.
ಎಸ್, ಈ ಕಡೆಯಿಂದ ಒಂದು ಬಾಲ್ ಬಿಟ್ಟರೆ ಆಚೆಯಿಂದ ಒಂದು ಬಾಲ್ ಹೊರಗಡೆ ಹೋಗ್ತದೆ, ಹೌದಾ? Very good. ಈಗ ಎರಡು ಬಾಲ್ ಬಿಡೋಣ. ಹಾಂ, ನಿಧಾನ ನಿಧಾನ. ಓಕೆ, ಹೀಗೆ ಅಲ್ವಾ? ಈಗ ಒಂದು ಬಾಲನ್ನು ಈ ಕಡೆ ಬಿಟ್ಟರೆ, ಎಸ್.
ಅಲ್ಲಿ ಸ್ಕ್ರೀನಲ್ಲಿ ಕಾಣುತ್ತೆ ನೋಡಿ.
ಹಾಂ, ಓಕೆ ಓಕೆ, ಅಲ್ಲಿ ಕಾಣಿಸ್ತಿದೆ.
ಓಕೆ.
ಕಾಣಿಸ್ತದ ಸ್ಕ್ರೀನಲ್ಲಿ, ಟಿ ವಿಯಲ್ಲಿ?
ನೇ ಈಗ ನೋಡಿ, ಈಗ ಬಿಟ್ರೆ ನೇರ ರೇಖೆಲೆ ಹೋಗುತ್ತೆ ನೋಡಿ. ಅಲ್ಲಿ ಪ್ರತಿಫಲನ ಕಾಣಿಸುತ್ತೆ ನಿಮಗೆ. ಇಲ್ಲಿಗೆ ಬಿದ್ದಂತ ರೇಖೆ ಮತ್ತೆ ಅದು ಪ್ರತಿಫಲನ ಕಾಣಿಸ್ತಿದೆ ಸರ್?
ಕಾಣಿಸ್ತದೆ.
ಕಾಣಿಸ್ತಿದೆ. ನಾವು ಇಲ್ಲಿ ಹೊಗೆ ತುಂಬಿರೋದ್ರಿಂದ ಇಲ್ಲಿ ಕಡಿಮೆ.
ಇದೆ.
ಹಾಂ.
ಹೇಳಿ.
ಮೂರನೇ.
Very good. ಹೇಳಿ,
ಮೂರನೇ ಸ್ಥಾನ.
ನಾವಿರ್ತಕ್ಕಂಥ ಗ್ರಹ ಯಾವ್ದಾಗಾದ್ರೆ?
ಮೂರನೇ ಸ್ಥಾನ.
ಅಲ್ಲ, ಈ ಗ್ರಹ ಯಾವುದು?
ಭೂಮಿ.
ಭೂಮಿ. Very good. ಹಾಗಾದ್ರೆ ಭೂಮಿಗೊಂದು ನೈಸರ್ಗಿಕ ಉಪಗ್ರಹ ಇದೆ, ಹೌದಾ? ಯಾವುದು?
ಚಂದ್ರ.
ಚಂದ್ರ. Very good. ಹಾಗಾದ್ರೆ ಹೆಸರೇನಪ್ಪ ನಿಂದು?
ಓಂಕಾರ.
ಏನು ಇವತ್ತು ಏನ್ ಮಾಡಿದೀಯಾ?
ಇದು ಆಹಾರ ಸರಪಳಿ.
ಆಹಾರ. ಆಹಾರ ಸ್ವಲ್ಪ ಏನಪ್ಪ ಅದು ತೋರಿಸು ನೋಡೋಣ.
ಸಸ್ಯನ ಮಿಡತೆ ತಿನ್ನುತ್ತೆ, ಮಿಡತೆ ಕಪ್ಪೆನ ತಿನ್ನುತ್ತೆ, ಕಪ್ಪೆ ಹಾವನ್ನ ತಿನ್ನುತ್ತೆ, ಹಾವನ್ನ ಹದ್ದು ತಿನ್ನುತ್ತೆ.
ವೆರಿ ಗುಡ್. ಹಾ ಹ್ಮ್ ಹಾ ಅರ್ಧ ತಿನ್ನುತ್ತೆ.
ಗಾಳಿಬಳ. ಅಲೆ ಶಕ್ತಿ.
ಓ ಸರ್.
Ten, nine, eight, seven, six, five, four, three, two, one.
ಸಂಕೀರ್ಣ ಯಂತ್ರ.
ಮಾಡು. ಓ, ಇದನ್ನೆಲ್ಲಿ ನೋಡಿರ್ತೀರಾ? ಎಲ್ಲಿ?
ಜಾತ್ರೆ.
ಸ್ಟೇಡಿಯಂ ಅಲ್ಲ, ಆಮೇಲೆ ಜಾತ್ರೆಗಳಲ್ವಾ? ನೀವು ಓದಿದಾಗ ನಮ್ಮ ಮುಳ್ಳೂರು ಶಾಲೆಯಲ್ಲಿ ಇಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಅಂಗವಾಗಿ ಮಕ್ಕಳೆಲ್ಲರಿಗೂ ಕೂಡ ಈ ಒಂದು ವಿಜ್ಞಾನದ ಪರಿಕಲ್ಪನೆಯನ್ನು ಒಂದು ಕೊಠಡಿಯನ್ನೇ ಸಿದ್ಧಗೊಳಿಸಿ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ಸತೀಶ್ರವರು, ಅವರಿಗೆ ಸಹಕರಿಸಿರ್ತಕ್ಕಂತಹ ಶ್ರೀಯುತ ಜಾನ್ಪಾಲ್ ಅವರು, ಹಾಗೆ ನಮ್ಮ ಮೇಡಮ್ರವರು, ಎಲ್ಲರ ಒಂದು ಪರಿಶ್ರಮದ ಫಲ ಈ ಒಂದು ಕೊಠಡಿಯನ್ನು ಅತ್ಯುತ್ತಮವಾಗಿ ವೈಜ್ಞಾನಿಕ ಪರಿಕಲ್ಪನೆಯಲ್ಲಿ ಸಿದ್ಧಗೊಳಿಸಿದ್ದಾರೆ. ಇವರ ಒಂದು ಪರಿಶ್ರಮ ನಮ್ಮ ಎಲ್ಲ ಶಿಕ್ಷಕರಿಗೂ ಕೂಡ ಸ್ಫೂರ್ತಿಯನ್ನು ತರುತ್ತೆ. ಹಾಗೆಯೇ ಇಲಾಖಾ ಪರವಾಗಿ ಇಂತಹ ಉತ್ತಮವಾದಂತಹ ಕಾರ್ಯಕ್ರಮವನ್ನು ನಿರ್ವಹಿಸಿರ್ತಕ್ಕಂತಹ ನಮ್ಮ ಶಾಲೆಯ ಶಿಕ್ಷಕರಿಗೆ ಇಲಾಖಾ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ನಾನು ಈ ಒಂದು ಶಾಲಾ ವ್ಯಾಪ್ತಿ ನಮ್ಮ ಸಿ ಆರ್ ಸಿ ಬರ್ತದೆ. ನಾನು ಸಿ ಆರ್ ಪಿ ದಿನೇಶ್ ಶನಿವಾರ ಸಂತೆ ಹಾಗೂ ಅಂಡ್ಲಿ ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದೀನಿ. ಇಂತಹ ಶಿಕ್ಷಕರು ನಮ್ಮ ಕ್ಲಸ್ಟರ್ಲಿ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅಂತ ಹೇಳೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ನಮ್ಮೆಲ್ಲರಿಗೂ ಕೂಡ ವೈಜ್ಞಾನಿಕ ಮನೋಭಾವನೆ, ಇಂದಿನಿಂದ ಅಂತಲ್ಲ, ಇಡೀ ನಿಮ್ಮ ಜೀವನದಲ್ಲಿ ನೀವು ಕೇವಲ ಶಾಲೆಗಳಲ್ಲಿ ಬಂದಾಗ ವೈಜ್ಞಾನಿಕ ಮನೋಭಾವನೆ ಅಂತ ಇಟ್ಕೋಬಾರ್ದು ಮಕ್ಕಳೇ. ನಿಮ್ಮ ನಿತ್ಯ ಜೀವನದಲ್ಲಿ ಇಲ್ಲಿ ಶಾಲೆಯಲ್ಲಿ ಕಲಿತಂತಹ ಎಲ್ಲ ವೈಜ್ಞಾನಿಕ ಮನೋಭಾವನೆಗಳನ್ನು ನಿಮ್ಮ ಮನೆಯಲ್ಲಿ ಹೋಗಿ ಅಳವಡಿಸ್ಕೊಳ್ಳಿ. ನಿಮ್ಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.